ಇದು ಮಾಡ್ತಿದ್ರಲ್ಲ, ಅದಕ್ಕೆಲ್ಲ ಭಯ ಅನ್ನೋದು ಇರ್ತದೆ, ಜಮೀನೊಳಗೆ ಹೋಗೋಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಎಷ್ಟು ನೀರು ಕೊಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈಗ ಸಂಜೆ ಆರು ಗಂಟೆ ಕರೆಂಟ್ ಬಂದ್ರೆ ಬೆಳಗಿನ ಆರು ಗಂಟೆ ಗಂಟೆ ಕರೆಂಟ್ ಇದೆ, ಅದು ಹೋಗ್ತಾನೆ ಇರ್ತದೆ ನೀರು, ಎಲ್ಲ ಒಂದೇ ಜಾಗಕ್ಕೆ ಹೋಗ್ತಾ ಇರ್ತದೆ.
ಹ್ಮ್.
ಗಜ್ಜಿನಿಂಬೆ ಇದು. ಆಮೇಲೆ ನೀರಿಂದು ಸರ್ ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ನೀರಿನಲ್ಲಿ ಒಂದು ಈಗ ಇತ್ತೀಚೆಗೆ ನಾವು ಹಾವುಗಳು, ಚಿರತೆ ಆ ಥರ ಎಲ್ಲ ಒಂದು ಮಾಡ್ತಾ ಇದು ಮಾಡ್ತಿದ್ರಲ್ಲ, ಅದಕ್ಕೆಲ್ಲ ಭಯ ಅನ್ನೋದು ಇರ್ತದೆ, ಜಮೀನೊಳಗೆ ಹೋಗೋಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಎಷ್ಟು ನೀರು ಕೊಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈಗ ಸಂಜೆ ಆರು ಗಂಟೆ ಕರೆಂಟ್ ಬಂದ್ರೆ ಬೆಳಗಿನ ಆರು ಗಂಟೆ ಗಂಟೆ ಕರೆಂಟ್ ಇದೆ, ಅದು ಹೋಗ್ತಾನೆ ಇರ್ತದೆ ನೀರು, ಎಲ್ಲ ಒಂದೇ ಜಾಗಕ್ಕೆ ಹೋಗ್ತಾ ಇರ್ತದೆ.
ಹ್ಮ್.
ಮಧ್ಯದಲ್ಲಿ ನಾವು ಹಾವು ಚಿರತೆ ಅನ್ನೋದು ಭಯದಲ್ಲಿ ಹೋಗಿರಲ್ಲ.
ಹ್ಮ್.
ಅದಕ್ಕೆ ನಾನೇನು ಮಾಡಿದ್ದೀನಿ, ಇದೊಂದು ಜಾಗಕ್ಕೆ ಮಾಡ್ಕೊಂಡಿದ್ದೀನಿ ಸರ್.
ಹಾ.
ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡು ಏನಪ್ಪ ಅಂತಂದರೆ ಒಂದೊಂದು ಎಕರೆಗೂ ಒಂದೊಂದು ಜಾಗಕ್ಕೆ ಬಿಟ್ಟಿದ್ದೀನಿ ಸರ್ ನೀರು.
ಹಾ ಹಾ ಹಾ.
ಇಲ್ಲಿಂದ ಒಂದು ಎಕರೆಗೆ ಹೋಗುತ್ತೆ ಜೀರೋ, ಮತ್ತು ಇದು ಇನ್ನೊಂದು ಎಕರೆಗೆ ಹೋಗುತ್ತೆ, ಮತ್ತು ಇದು ಇನ್ನೊಂದು ಎಕರೆಗೆ ಹೋಗುತ್ತೆ, ಇದೊಂದು ಎಕರೆಗೆ ಹೋಗುತ್ತೆ.
ಹಾ. ಹಾ. ಹ್ಮ್. ಹ್ಮ್.
ಹಿಂಗೆ ನಾಲ್ಕು ಎಕರೆಗೂ ನಾಲ್ಕು ಮಾಡ್ಕೊಂಡಿದ್ದೀವಿ ಸರ್.
ಪೈಪ್ ಲೈನ್ ಸಪ್ರೇಟ್ ಇದಾವ ಅಥವಾ?
ಸಪ್ರೇಟ್ ಇದ್ದಾವೆ ಸರ್.
ಹಾ.
ಇಲ್ಲಿ ಎಲ್ಲಿಗೆ ನೀರು ಬಿಡ್ಬೇಕಾದ್ರೂ ನಾವು ಇಲ್ಲಿ ಅಂತ ಬಂದರೆ ಸಾಕು, ಅಲ್ಲಿ ನೀರು ಹೋಗುತ್ತೆ.
ಹ್ಮ್ ಹ್ಮ್. ಒಂದೇ ತವಿಂದ ಎಲ್ಲ ಇದಕ್ಕೂ ಹಾಕ್ತೀರಾ?
ಹಾಂ ಹೋಗ್ತೀವಿ. ಇಲ್ಲಿ ಇದೊಂದು ಜಾಗಕ್ಕೆ ಬಂದರೆ ನಾವು ಮೋಟ್ರ್ ಆನ್ ಮಾಡಿಬಿಟ್ಟು ಅದು ಎಲ್ಲ ಜಾಗಕ್ಕೂ ನೀರು ಹೋಗುತ್ತೆ,
ಹಾ. ಹಾ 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 ಒಂದೇ ಜಾಗದಿಂದ ಎಲ್ಲದಕ್ಕೂ ವೆಂಚುರಿ ಮುಖಾಂತರ ಇಲ್ಲಿಂದನೇ ಗೊಬ್ಬರ ಇದು ಮಾಡ್ತೀರಾ?
ನೀರು ಹೋಗುತ್ತೆ. ಹೌದು ಸರ್. ಇಲ್ಲ ಇದು ಹೌದು ಸರ್, ಇಲ್ಲಿಂದ ಮಾಡ್ತೀನಿ ಸರ್, ವೆಂಚೂರಿಯಿಂದಲೂ ಮಾಡ್ತೀವಿ, ಕಲೆಕ್ಷನ್ ಕೊಟ್ಬಿಟ್ಟು ಮಾಡ್ತೀವಿ.
ಹಾ ಹಾ ಹಾ. ಹಾ.
ಅಂದರೆ ಗೊಬ್ಬರನೂ ಆಮೇಲೆ ಫಿಲ್ಟ್ರು ಫಿಲ್ಟ್ರು ಮಾಡ್ಕೊಂಡು ನೀರು ಇಲ್ಲಿ ಇದು ಒಂದೇ ಜಾಗ ಸರ್. ಎಲ್ಲಿ ಸರ್ ನಮಗೆ ಟೈಮಿಂಗ್ಸ್ ಕರೆಂಟು ಬೆಳಗ್ಗೆ ಒಂದು ನಾಲ್ಕು ಅವರ್ ಇರ್ತದೆ, ನೈಟ್ ಒಂದು ನಾಲ್ಕು ಅವರ್ ಇರ್ತದೆ ಇರ್ತದೆ.
ನಿಮ್ಮ ಟೈಮಿಂಗ್ಸ್ ಕರೆಂಟಾ ಸರ್? ಹಾಂ ಹಾಂ. ಶಿಫ್ಟ್ ಬೈ ಶಿಫ್ಟ್ ಇಲ್ಲೇ Gatewall ರೆಡಿ.
ಆಮೇಲೆ ನಾವೇನು ಮಾಡ್ತೀವಿ, ಗಿಡಗಳಿಗೆ ಎಷ್ಟೆಷ್ಟು ಹೋಗ್ಬೇಕು ನೀರು ಅಂತ ಗೊತ್ತಾಗುತ್ತೆ ನಮಗೆ.
ಹ್ಮ್.
ಆ ಒನ್ ಅವರ್ ಹೋಗ್ಬೇಕಾ ಒನ್ ಅವರ್ ಅಷ್ಟೇ. ಆಮೇಲೆ ಅಲ್ಲಿಂದ ಇನ್ನೊಂದು ಹೋಗ್ಬೇಕಾದ್ರೆ ಇನ್ನೊಂದು ಅವರ್ಗೆ ಇನ್ನೊಂದು ಅವರ್ಗೆ ಇಲ್ಲೇ ಚೇಂಜ್ ಮಾಡ್ಕೊತೀನಿ ಸರ್.